ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಬೆಳಗ್ಗೆ ಶಾಲಾ ಶಿಕ್ಷಕಿ ದಿವಂಗತ ರೇಷ್ಮಾ ನಾಯಕ್ ಅವರಿಗೆ ಶ್ರದ್ಧಾಂಜಲಿ. ಭಟ್ಕಳ ತಾಲೂಕಾ ಸರ್ಕಾರಿ ಪ್ರೌಢಶಾಲಾ ಬೆಳ್ಕೆಯಲ್ಲಿ ಶಿಕ್ಷಕಿ ದಿವಂಗತ ರೇಷ್ಮಾ ನಾಯಕ್ ಇವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರಿ ಸಂತಾಪ ಸೂಚಕ ಸಭೆಯನ್ನು ಆಯೋಜಿಸಲಾಗಿತ್ತು. ಶ್ರದ್ಧಾಂಜಲಿ ಸಭೆಯಲ್ಲಿ ಒಂದು ನಿಮಿಷದ ಮೌನಾಚರಣೆ, ಪುಷ್ಪನಮನ ಹಾಗೂ ಹಣತೆಗಳನ್ನು ಹಚ್ಚಿ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. 16 ವರ್ಷಗಳ ಕಾಲ ಬೆಳಕೆ ಪ್ರೌಢಶಾಲೆಯ ಗಣಿತ ಶಿಕ್ಷಕರಾಗಿ ಉತ್ತಮ ಸೇವೆಯನ್ನು ನೆನಪಿಸಿಕೊಂಡು ಪ್ರತಿ ವಿದ್ಯಾರ್ಥಿಗಳ ಮನದಲ್ಲಿ ಅವರಿದ್ದಾರೆ ಎಂದು ನಿವೃತ್ತ ಸಿಂಡಿಕೇಟ್ ಬ್ಯಾಂಕ್ ವ್ಯವಸ್ಥಾಪಕರಾದ ಸದಾಶಿವ್ ಆಚಾರ್ಯ ಅವರು ಹೇಳಿದರು. ರೇಷ್ಮಾ ನಾಯಕ್ ಅವರ ಸ್ಮರಣಾರ್ಥವಾಗಿ ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ ಬುಕ್ಗಳನ್ನು ನೀಡಿದ ಅವರು, ರೇಷ್ಮಾ ನಾಯಕರವರ ನಡೆ ನುಡಿಗಳನ್ನು ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಹೇಳಿದರು. ಗ್ರಾಮ ಪಂಚಾಯತ್ ಬೆಳಕೆ ಇದರ ಅಧ್ಯಕ್ಷರಾದ ಜಗದೀಶ್ ನಾಯ್ಕ್ ಅವರು, ಒಬ್ಬ ಮಾದರಿ ಶಿಕ್ಷಕರಾಗಿ ಅವರು ನೀಡಿದ ಸೇವೆ ಅವಿಸ್ಮರಣೀಯ. ಯಾವುದೇ ಹಮ್ಮು ಬಿಮ್ಮಿಲ್ಲದೆ ಸರ್ವರನ್ನು ಗೌರವದಿಂದ ನೋಡುವ ಅವರು ಇಷ್ಟು ಬೇಗ ನಮ್ಮನ್ನು ಅಗಲಿರುವುದು ಬೇಸರದ ಸಂಗತಿ ಎಂದು ಹೇಳಿದರು. ಮುಖ್ಯೋಪಾಧ್ಯಾಪಕರಾದ ಶಾಲಿನಿ ನಾಯಕ್ ಮಾತನಾಡಿ, ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗೆ ಅವರ ಕೊಡುಗೆ ಅಪಾರ. ಅವರ ಪ್ರಾಮಾಣಿಕ ಸೇವೆಯನ್ನು ಯಾವತ್ತೂ ಸ್ಮರಿಸುತ್ತೇವೆ. ಅವರ ಸ್ಮರಣಾರ್ಥವಾಗಿ 10,000 ರೂಪಾಯಿಗಳನ್ನು ಠೇವಣಿ ಇಟ್ಟು ವಿಜ್ಞಾನ ಮತ್ತು ಗಣಿತ ವಿಷಯದಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ನೀಡುವುದಾಗಿ ತಿಳಿಸಿದರು. ರಾಜೀವ ಬಾಂದೇಕರ್ ಅವರು ಮಾತನಾಡಿ, ನಾವಿಬ್ಬರು ಗಣಿತ ಶಿಕ್ಷಕರಾದರೂ ಕೂಡ ನಮ್ಮಲ್ಲಿ ಒಂದು ಬಾರಿಯೂ ಕೂಡ ಮನಸ್ತಾಪ ಬರಲಿಲ್ಲ. ನಿಜಕ್ಕೂ ಅವರೊಬ್ಬ ಅಪರೂಪದ ವ್ಯಕ್ತಿತ್ವದವರು ಎಂದು ಹೇಳಿದರು. ಪ್ರಕಾಶ್ ಶಿರಾಲಿ ಮಾತನಾಡುತ್ತಾ, ನಿಷ್ಕಲ್ಮಶ ವ್ಯಕ್ತಿತ್ವದವರು, ಯಾವಾಗಲೂ ಪ್ರತಿಯೊಬ್ಬರಿಗೂ ಒಳ್ಳೆಯದನ್ನು ಬಯಸುವವರು, ಯಾರ ಮನಸ್ಸನ್ನು ನೋಯಿಸದ ಅವರು ವಿದ್ಯಾರ್ಥಿಗಳ ಮತ್ತು ಸಹೋದ್ಯೋಗಿಗಳ ಪಾಲಕರ ಅಚ್ಚುಮೆಚ್ಚಿನವರಾಗಿದ್ದರು. ಇವರ ಬಗ್ಗೆ ಬರೆದ ಕವನವನ್ನು ಈ ಸಂದರ್ಭದಲ್ಲಿ ಅವರು ವಾಚಿಸಿದರು. ಪೂರ್ವ ವಿದ್ಯಾರ್ಥಿಗಳು ರೇಷ್ಮಾ ಅವರೊಂದಿಗೆ ಕಳೆದ ಕ್ಷಣಗಳನ್ನು ನೆನೆಸಿಕೊಂಡು ಕಣ್ಣೀರ ಧಾರೆಯಾದರು. ನುಡಿ ನಮನದಲ್ಲಿ ಭಾಗಿಯಾದ ಗ್ರಾಮ ಪಂಚಾಯತ್ ಸದಸ್ಯರಾದ ಮಂಜಯ್ಯ ಮೊಗೇರ್, ಎಸ್ಡಿಎಂಸಿ ಅಧ್ಯಕ್ಷರಾದ ಹೊನ್ನಪ್ಪ ನಾಯ್ಕ್, ಉಪಾಧ್ಯಕ್ಷರಾದ ಲೋಕೇಶ ನಾಯ್ಕ್, ಸದಸ್ಯರಾದ ಈಶ್ವರ್ ನಾಯ್ಕ್, ತೇಜ್ ಕುಮಾರ್ ಜೈನ್, ಶಿಕ್ಷಕರಾದ ದೀಪಕ್ ನಾಯ್ಕ್, ಮಹೇಶ್ವರ್ ನಾಯ್ಕ್, ಕೇಶವ್ ಗೌಡ, ರಜನೀಶ್ ಶೆಟ್ಟಿ, ಹೇಮಾವತಿ ಎಸ್, ಪ್ರಶಾಂತಿ ನಾಯ್ಕ್, ಸ್ವಸಹಾಯ ಸಹಾಯ ಕೇಂದ್ರದ ಯೋಗಿನಿ ಮೊಗೇರ್ ಹಾಗೂ ಸಿಬ್ಬಂದಿ ವರ್ಗದವರು, ಅಕ್ಷರ ದಾಸೋಹ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು, ಪೂರ್ವ ವಿದ್ಯಾರ್ಥಿಗಳು ದಿವಂಗತ ರೇಷ್ಮಾ ಅವರನ್ನು ನೆನೆದು ಭಾವುಕರಾದರು. ಇವರೆಲ್ಲ ಕಣ್ಣಂಚು ಒದ್ದೆಯಾಗಿಸಿತು. ಕಾರ್ಯಕ್ರಮಕ್ಕೆ ಸಹಕರಿಸಿದ ಕೇಶವ್ ನಾಯ್ಕ್, ವಿನೋದ್ ನಾಯ್ಕ್, ಮನೋಜ್ ನಾಯ್ಕ್ ಕಂಚಿಕೇರಿ ಇವರಿಗೆ ಶಾಲೆಯ ವತಿಯಿಂದ ಧನ್ಯವಾದವನ್ನು ಅರ್ಪಿಸಲಾಯಿತು. Karaavali Samaachaara news bureau.